ಯೂಶಲಿ ನೋಡಿದ್ರೆ ವೆಪನ್ ಬಿಟ್ಟು ಹೋದ್ರೆ ಯಾವ ಇಲ್ಲ.
ಅವ್ರ ಬಾಡಿ ಹತ್ರ
ಸರ್, ಅವಾಗ ಗೊತ್ತಿರೋದಿಲ್ಲ ಸರ್. ಸರ್, ಈಗ ಯಾಕೆ ಎಲ್ಲ ಲೈಟ್ಸ್ ಆಫ್ ಮಾಡಿದ್ರಲ್ಲ ಸರ್? ಮೊದಲಿಂದ ಸರ್, ಆಮೇಲೆ ಎಕ್ಸ್ಪೆನ್ಸ್ ಸರ್ ಅದು. ಯಾವ ಸರ್,
వాడు మండుకుంటాడు మంచి ఎడ పెట్టేసుకుంటా. ನೋಡು, ಗಾಡಿಗಳವೇನೆ.
ಒಂದೇ ನಿಮಿಷ ಬಂದೆ, ಕಟ್ ಮಾಡಿ.
ಕನ್ಫ್ಯೂಷನ್ ಆಗುತ್ತೆ ಈಗ. ಇದು ಗಾಡಿ ಯಾವ್ದನ ಹೋದ್ರೇನೆ ಒಳ್ಳೇದು.
ಓ, ಟೋಲಲ್ಲಿ ಕೆಲಸ ಮಾಡೋದು ಅಣ್ಣ, NHL ಕೆಲಸ ಮಾಡೋದು NH toll ಅದೇ ಅಷ್ಟ.
ಅದೇನು ಘಾಟಿದ ಅಥವಾ ಏನು ಅಂತ ಗೊತ್ತಿಲ್ಲ ನಮ್ಗೆ. ಇದಾಗ್ತೈತಲ್ಲ, ಇಲ್ಲ ಐತಲ್ಲ, ಇದು ಪ್ಲಾಸ್ಟಿಕ್ ಇದೇ ಹಾಕ್ತಾರೆ ಪ್ಲಾನ್ ಮಾಡಿದ್ದು.
ಕುತ್ಕೊಳ್ಳೋಕೆ ಅನ್ಸುತ್ತೆ. ನಾವು ಸ್ವಲ್ಪ ಅಣ್ಣ, ಅಲ್ಲಿ ಬಾಟ್ಲ್ಗಳು ಬಿದ್ದಿದ್ದು ನೋಡಿ. ನಾವು ಚೂರು ಅಣ್ಣ, ಪ್ಲೀಸ್. ಮೈಕಲ್ ಹಾಕು. ನೋಡಿ ಇಲ್ಲಿ ಬಾಟ್ಲ್ ನೋಡಿ ಅಲ್ಲಿ.
ಇದೆ. ನೀನು ಅದೆಲ್ಲ ಹಾಕ್ಕೊಂಡು ಎಲ್ಲ ಮಾಡ್ಬೇಕಾಯ್ತು, ಯಾಕೆ ಹಾಕಿಲ್ಲ ಇನ್ನು?
ಹ್ಞೂ.
ಎರಡು ಸಲ ಗುಂಡು ಹಾಕಿ ನಾವು ಮತ್ತೆ ಅಸಲ್ ಮೇಲೆ ಗಡಿಪಾರು ಮಾಡ್ತೀವಿ, ಕಲೆಕ್ಟರ್ ಗಡಿಪಾರು
ಸೋಫಾ ಟೀಮ್ ಸೇರಿಸಿ
ತಿರುಗಿ ಸುಮ್ಮನೆ ತಗೊಂಡು ಮಾಡಿ ಮತ್ತೆ ತಿರ್ಗಿ ಅವನ್ನ ಮನೆಗೆ ಖಾಲಿ ಮಾಡಿಸ್ಬಿಟ್ಟು ಅಲ್ಲಿ ಕರ್ಕೊಂಡು ಅಲ್ಲ, ಮತ್ತೆ ಇಲ್ಲಿಂದ ಹೋದಾಗ ಅಲ್ಲಿ ಸ್ಟೇಷನ್ ಕೊಣಿಗಲ್ದಾಗ ನಾನು ಇನ್ಫಾರ್ಮ್ ಮಾಡ್ಕೊಂಡು
ಈ ಕಡೆ ಬನ್ನಿ. ಸೂಪರ್.
ಮತ್ತೆ
ಎರಡು ಕೇಸ್ಗಳಿದೆ ಸರ್, ಎರಡು ಕೇಸ್. 22 ಅಲ್ಲಿ ಲಾಸ್ಟು ಅಲ್ಲಿ ಇದ್ರ ಹತ್ರ ಕನಿಬಾರ್.
ಗುಂಡಾಕ್ಬಿಟ್ಟು ಅವಾಗ ಲಾಸ್ಟ್ ತಿರುಗಿ ಗಡಿಪಾರು ಮಾಡಿದ್ವಿ. ಆಮೇಲೆ ವಾರೆಂಟಲ್ಲಿ ಮತ್ತೆ ಇದು ಕಳಿಸಿದ್ವಿ.
ಇಲ್ಲಿ ಮನೆಗಳು ಯಾವ್ದಿದ್ದಾವೆ?
3 ಅವರ್ಸ್ ಲೈಟ್ ಆಫ್.
ಸರ್, ಇವಾಗ ಇವರು ಅವ್ರ ಮಂಜು ಅಂತ ಅವ್ರು ಬಂದ್ರಲ್ಲ, ಸತ್ರಲ್ಲ, ಅವರು ಮತ್ತು ಒಂದಿಬ್ಬರು ಇದ್ದಾರೆ, ಅವ್ರ ನೇಮ್ ನನಗೆ ಕರೆಕ್ಟಾಗಿ ಹೆಸರು ಗೊತ್ತಿಲ್ಲ.
ಹಾಂ.
ಬಂದರು ಮೂರು ಜನ, ಅವ್ರೊಂದು ಗಾಡೀಲಿ ಬಂದರು, ನಾವು ಒಂದಿಬ್ಬರು, ನಾವು ಇನ್ನೊಂದು ಗಾಡೀಲಿ ಬಂದ್ರಿ. ಬಂದಿದ್ದೆ ಮತ್ತು ಅವರು ಇವಾಗ ಹೊಡೆದ್ಬಿಟ್ಟು ಹೋದ್ರಲ್ಲ, ಅವರು ಎರಡು ಟೂ ವೀಲರಲ್ಲಿ ಬಂದರು. ಒಂದು ಗಾಡೀಲಿ ಮೂರು ಜನ, ಇನ್ನೊಂದು ಗಾಡೀಲಿ ಇಬ್ಬರು ಬಂದರು.
ಹ್ಞೂ
ಬಂದು ಆಮೇಲೆ ಇವ್ರು ಮಾತಾಡಿದ್ರು ಅವ್ರ ಹತ್ರ, ಏನೋ ಏನೋ ಜಗ ಊಟ ಮಾಡ್ದೇನೋ ಅಂತ ಕೇಳಿದ್ರು ಅಷ್ಟೇ.
ಹ್ಞೂ.
ಅಷ್ಟರಲ್ಲಿ ಫುಲ್ಲು ಇದು ಮಾಡಿಕೊಂಡು ಹೊಡಿ ಸರ್, ಅದೇ ಟೂಲ್ಸ್ಗಳೆಲ್ಲ ಏನೇನೋ ಇತ್ತು, ಅದರಲ್ಲಿ ಏಕ್ದಮ್ಮು
ಏನು ನೋಡಿದ್ರು?
ನೀವು ಅವ್ರ ಜೊತೆಲಿದ್ದೀರಾ?
ಬೀಸಾಡ್ಬಿಟ್ರು. ಇಲ್ಲ ಸರ್, ನಾವಲ್ಲಿ ಒಂಚೂರು ಮುಂದೆ ಹೋಗ್ಬಿಟ್ಟಿದ್ದೆ, ಹುಚ್ಚಯ್ಯಣ್ಣ ಅಂದ್ಬಿಟ್ಟು.
ಅಂದರೆ ನೀವು ಸಪ್ರೇಟ್ ಆಗಿದ್ದೀರಾ?
ಹಾಂ, ಮುಂದೆ ಮುಂದೆ ಹೋಗ್ಬಿಟ್ಟು ಜಸ್ಟ್ ಒಂದು ಸ್ವಲ್ಪ ದೂರ ಅಷ್ಟೇ, ಅಲ್ಲಿ ಮುಂದೆ ಹೋಗ್ಬಿಟ್ಟಿದ್ದೆ.
ಅಂದರೆ ನೀವು ಇಲ್ಲೇನು ಕುತ್ಕೊಂಡಿದ್ದು ಡ್ರಿಂಕ್ಸ್ ಮಾಡ್ತಿದ್ರಾ ಇಲ್ಲ ಸುಮ್ಮನೆ ಕೂತಿದ್ರಾ?
ಇಲ್ಲ ಇಲ್ಲ ಸರ್, ಅವಾಗ ತಾನೇ ಜಸ್ಟ್ ಬಂದಿದ್ದು ಮಾಡೋಣ ಅಂದ್ಬಿಟ್ಟು ಬಂದು ನಿಲ್ಸಿದ್ದು ಒಂದು ನಿಮಿಷ ಎರಡು ನಿಮಿಷಕ್ಕೆ ಸ್ಟಾರ್ಟ್ ಆಯ್ತು ಸರ್.
ಹಾಂ, ಯಾರು ನೀವು ನಿಮ್ಮ ಫ್ರೆಂಡ್ಸ್ ಬಂದಿದ್ರಾ?
ನಾನು ಮತ್ತು ನಮ್ಮ ಫ್ರೆಂಡು ಇಬ್ಬರು ಬಂದಿದ್ರಿ, ರಾಕೇಶ್ ಅಂದ್ಬಿಟ್ಟು.
ಯಾರು? ಓಕೆ.
ಆಮೇಲೆ ಅವ್ರು ಯಾರೋ ಬಂದರು.
ಇವ್ರು ಮಂಜು ಅವ್ರು ನಿಮಗೆ ಪರಿಚಯ ಇದ್ದಾರಾ? ನೇಪಾಳಿ ಮಂಜು.
ನಮಗೆ ಅದೇ ರಾಕೇಶ್ ಅವ್ರ ಕಡೆಯಿಂದ ಒನ್ ಟೈಮ್ ಎರಡು ಟೈಮ್ ನೋಡಿದ್ದೀನಿ, ಕೋರ್ಟ್ಗೆ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಅವಾಗ ನೋಡಿದ್ದೀನಿ ಸರ್.
ಹ್ಞೂ. ಇವತ್ತು ಕುಡಿಬೇಕಾದ್ರೆ ನೀವು ಅವ್ರ ಜೊತೆ ಕುತ್ಕೊಂಡು ಕುಡಿತಿದ್ರಾ?
ಇಲ್ಲ ಸರ್, ಡ್ರಿಂಕ್ಸ್ ಮಾಡಿದ್ದಿಲ್ಲ, ಇನ್ನು ಅವಾಗ ತಾನೇ ಇವಾಗ ಬರೋಣ ಅಂದ್ಬಿಟ್ಟು ಬಂದಿದ್ದಷ್ಟೇ ಜಸ್ಟ್.
ಜೊತೆಯಲ್ಲೇ ಇದ್ರಾ?
ಹಾಂ, ಜೊತೇಲಿ ಅಂದ್ರೆ ಅಲ್ಲೆಲ್ಲ ರೋಡಲ್ಲಿ ಸಿಕ್ಕಿದ್ರು ಅಂತ ಅಂದ್ಬಿಟ್ಟು ಅಲ್ಲೇ ಬನ್ನಿ ಒಂದೊಂದು ಬಿಯರ್ ಹಾಕೊಂಡು ಹೋಗ್ರಿ ಅಂತ ಕರೆದ್ರು, ಅದಕ್ಕೆ ಹಂಗೆ ಬಂದರು ಸರ್.
ಹ್ಞೂ.
ಈಗ ಹೊಡೆಯಕ್ಕೆ ಬಂದಿದ್ರಲ್ಲ ಅವ್ರನ್ನ ಜನ.
ಅವ್ರು ಎಷ್ಟು ಜನ ಬಂದಿದ್ರು, ಏನು ಗಾಡಿ?
ಸರ್, ಅವರು ಒಂದು 5 ಜನ ಬಂದಿದ್ದರು ಸರ್, ಎರಡು ಟೂ ವೀಲರಲ್ಲಿ.
ಹ್ಞೂ.
ಅವ್ರು ಬಂದು ಮಾತಾಡಿದ್ರ ನೇಪಾಳಿ ಮಂಜ ಹತ್ರ?
ಅದೇ ಇವರೇ ಮಾತಾಡ್ಸಿದ್ರು, ಏನೋ ಜಗ ಊಟ ಮಾಡ್ದೇನೋ ಹೆಂಗಿದೆಯಾ ಅಂತ ಅಂದ್ಬಿಟ್ಟು.
ನೇಪಾಳಿ ಮಂಜು ಅವರು.
ಹಾಂ,
ಹಾಂ.
ಹ್ಞೂ
ಆಮೇಲೆ ಅವರು ಏನೂ ಮಾತಾಡಿಲ್ಲ, ಏಕ್ದಮ್ಮು ಹೊಡಿಯೋಕ್ಕೆ ಗಿಡಿಯೋಕ್ಕೆಲ್ಲ ಸ್ಟಾರ್ಟ್ ಮಾಡಿಬಿಟ್ರು ಸರ್.
ಹ್ಞೂ. ಅವನ ಜಾಗ ನಿಮಗೆ ಗೊತ್ತಿದ್ನಾ?
ಇಲ್ಲ ಸರ್, ನನಗೆ ಪರಿಚಯ ಇಲ್ಲ ಅವನು ಯಾರಂತ.
ಹ್ಞೂ ಹ್ಞೂ. ಮತ್ತು ಅವನ ಹೆಸರು ಹೆಂಗೆ ಗೊತ್ತಿದ್ದು?
ಅದು ಇವಾಗ ಅಲ್ಲಿ ಇದರಲ್ಲಿ ಹೇಳ್ತಾಯಿದ್ರು ಅವರು,
ಅವ್ರು ಹೇಳಿ.
ಹಾಂ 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 ಹಾಂ.
ಅದಕ್ಕೆ.
ಜಗ ಅನ್ನಂತ ಮಂಜ ಮಾತಾಡ್ಸ್ದೆ.
ಅವರೇ ಮಾತಾಡ್ಸಿದ್ರು, ಏನೋ ಜಗ ಊಟ ಮಾಡ್ದ ಅಂದ್ಬಿಟ್ಟು.
ಹಾಂ ಹಾಂ.
ಅಷ್ಟೇ ಸರ್.
ನಿಮ್ಮ ಹೆಸರು?
ಮಧು ಅಂತ ಸರ್.
ಯಾವ ಕಡೆ ನೀವು?
ಸರ್, ನಮ್ಮದು ಸ್ವಂತ ಕನಕಪುರ, ಇವಾಗಿರೋದು ಇಲ್ಲೇ ಪ್ರಗತಿ.
ಸಂಜೆ Hebbgodi ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಆಗಿರುವಂಥ ಒಂದು ಈ ಜಾಗದಲ್ಲಿ ಒಂದು 103 ಕೇಸ್ ಆಗಿದ್ದಿದೆ. ಅಂದರೆ ಮರ್ಡರ್ ಕೇಸ್ ರಿಪೋರ್ಟ್ ಆಗಿದ್ದು, ಡಿಸೀಸ್ಡು ಒಬ್ಬ Hebbgodi police station rowdy sheeter Nepali Manja ಅಂತ. ಅವರು ಹಿಂದೆ ಒಂದು 2 ಮರ್ಡರು ಮತ್ತು ಹರ್ಟ್ ಕೇಸಸಲ್ಲಿ ಭಾಗಿಯಾಗಿರ್ತಾರೆ. ಆ ಪ್ರಕಾರ ಇಲ್ಲಿ ಅವ್ರ ಮೇಲೆ ರೌಡಿ ಶೀಟ್ ಓಪನ್ ಆಗಿತ್ತು. ಆಮೇಲೆ ಕಳೆದ ಎಲೆಕ್ಷನ್ ಟೈಮಲ್ಲಿ ಎಕ್ಸ್ಟರ್ನ್ಮೆಂಟು ಕೂಡ ಆಗಿದ್ದಿದೆ. ಆ ಪ್ರಕಾರ ಅವರು ಭಾಳ ದಿವಸದಿಂದ ಈ ಕುಣಿಗಲ್ ಏರಿಯಾದಲ್ಲಿ ಅಲ್ಲೇ ವಾಸ ಮತ್ತು ಅವ್ರ ಕುಟುಂಬ ಕೂಡ ಅಲ್ಲೇ ಇರುತ್ತೆ. ಈ ದಿವಸ ಯುಗಾದಿ ಪ್ರಯುಕ್ತ ಅವ್ರ ಫ್ರೆಂಡ್ಸು ಎಲ್ಲರೂ ಕೂಡ ಇಲ್ಲಿ ಒಂದು ಕರೆಸಿರಬೇಕು. ಇವತ್ತು ಬಂದಿದ್ದಾರೆ. ಬಂದು ಮಧ್ಯಾಹ್ನದಿಂದ ಏನು ಪಾರ್ಟಿ ಗೀಟಿ ಮಾಡಿರಬೇಕು. ಆದರೆ ಇವತ್ತು ಸಾಯಂಕಾಲ ಇಲ್ಲಿ ಈ ಏರಿಯಾದಲ್ಲಿ ಬಂದುಬಿಟ್ಟು ಡ್ರಿಂಕ್ ಪಾರ್ಟಿ ಮಾಡೋಕ್ಕಂತ ಬಂದಿದ್ದಾರೆ. ಇದರೆಲ್ಲ ಪ್ರಿಪ್ರೇಷನ್ ಕಾಣ್ತಾ ಇದೆ. ಆವಾಗ ಬಂದಾಗ ಒಂದು 3ರಿಂದ 4 ಜನ ಬಂದುಬಿಟ್ಟು ಮರಣಾಂತಿಕ ಹಲ್ಲೆ ಮಾಡಿ ಅವ್ರಿಗೆ ಡೆತ್ ಆಗಿದ್ದಿದೆ. ಆ ಪ್ರಕಾರ ಅವ್ರಿಗೆ ಒಂದು ಡೆತ್ ಆಗಿದ್ದು, ಆ ಪ್ರಕಾರ ಈಗ 103ರಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಆದಷ್ಟು ಬೇಗ ಯಾರು ಮಾಡಿದಾರಂತೆ ಏನಿದೆ ಅಂತ ಸ್ವಲ್ಪ ಈಗ ಆಲ್ರೆಡಿ ಅವ್ರ ಜೊತೆಗಿದ್ದವರು ಇಬ್ಬರು ನಮ್ಮ ಹತ್ರ ಇದ್ದಾರೆ. ಅದನ್ನು ನೋಡಿಬಿಟ್ಟು ಫರ್ದರ್ ತನಿಖೆಯನ್ನು ಕಂಟಿನ್ಯೂ ಮಾಡಿ ಇದು ಮಾಡ್ತೀವಿ.
ಸರ್, ಈ ಹಿನ್ನೆಲೆ ಸರ್, ನೇಪಾಳಿ ಮಂಜ ಹಿನ್ನೆಲೆ?
ಹಿನ್ನೆಲೆ ಏನಿಲ್ಲ, ಅವರು ಇಲ್ಲಿ ಮುಂಚೆ Hebbgodi ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಅವರು ಈ ತಮ್ಮ ಇದನ್ನೆಲ್ಲ ಶುರು ಮಾಡಿದ್ದಾರೆ, ಎಲ್ಲ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಎಲ್ಲ ಅವಾಗ. ಸೊ ಆ ಪ್ರಕಾರ ಮರ್ಡ್ರು ಎಲ್ಲ ಆದ ನಂತರ ಅವ್ರ ಮೇಲೆ ರೌಡಿ ಶೀಟ್ ಓಪನ್ ಆಗಿದ್ದಿದೆ. ಫರ್ದರ್ ಏನು ಈ ಹರ್ಟ್ ಕೇಸಸ್ ಕೆಲವೊಂದು ಆಗಿದ್ದಾವೆ. ಇದೆಲ್ಲ ಕಂಟಿನ್ಯೂಸ್ ಆಗಿ ಇಲ್ಲಿ ಆ್ಯಕ್ಟಿವ್ ಆಗಿರೋದ್ರಿಂದ ಎಕ್ಸ್ಟರ್ನ್ಮೆಂಟ್ ಮಾಡಿದ ನಂತರ ಅವ್ರಿಗೆ ಕುಣಿಗಲ್ಲಿಗೆ ಶಿಫ್ಟ್ ಆಗಿದ್ದರು. ಆವಾಗಿಂದ ಅಲ್ಲೇ ಕಂಟಿನ್ಯೂ ಆಗಿದ್ದಾರೆ.
ಎಷ್ಟು ಕೇಸ್ ಇದೆ ಸರ್?
ಇದ್ದಾವೆ, ಮೋರ್ ದೆನ್ 6 ಕೇಸಸ್ ಇದ್ದಾವೆ. ಅದು ಮೇನ್ ಇರೋದು 2 ಮರ್ಡರ್ ಕೇಸು, ಮಿಕ್ಕಿದೆಲ್ಲ ಹರ್ಟ್ ಕೇಸಸ್ ಇವೆಲ್ಲ ಇದ್ದಾವೆ, ಬೇರೆ ಕೇಸಸ್ ಇದ್ದಾವೆ ಅಷ್ಟೇ.
Thank you sir.
Okay.
ಅಲ್ಲಿ ಇದು ಮಾಡ್ತೀವಿ. ನೀನು ಇರೋಕ್ಕೆ ಇಲ್ಲಿ ಇರೋಕ್ಕೆ ಯೋಗ್ಯ ಅಲ್ಲ. ಹಿಂದೆ ಫಸ್ಟು ಸೀರಿಯಲ್ ನಂಬರ್ 1 ಈ ಕ್ಲಾಸಲ್ಲೆಲ್ಲ ಬಂದರೆ ಹಾಂ ಆ ಥರ ನೀನು ಇಷ್ಟು ಇದು ಮಾಡಿದ್ದು ಹೆಂಗೆ ಆರಾಮಾಗಿದೆಯೋ ಗೊತ್ತಿಲ್ಲ. ಯಾಕೆ ಇಷ್ಟು ಮಾಡ್ಕೊಂಡಿದ್ಯಾ?
ಸರ್, ಅದೆಲ್ಲ ಎಲ್ಲ ಸುಳ್ಳು ಕೇಸ್ಗಳು ಹಾಕಿದ್ದಾರೆ ಸರ್, ಅದೆಲ್ಲ ಆಗಲ್ಲ ಹಳೇದು.
ನೋಡಪ್ಪ ನೋಡು, ಯಾರೂ ಸುಳ್ಳು ಕೇಸ್ ಯಾರೂ ಹಾಕೋದಿಲ್ಲ. ಯಾರೂ ಸುಮ್ಮನೆ ಹೋಗೋರಿಗೆ ಯಾರಿಗೂ ಇದು ಮಾಡೋದಿಲ್ಲ. ಯಾವುದೋ ಒಂದೆಲ್ಲ ನಿಮಗೆಲ್ಲ ಅಚಾತುರ್ಯದಿಂದ ಒಂದಾಗ್ಬೋದು, ಇಷ್ಟು ಹಾಕೋಕ್ಕೆ ಸಾಧ್ಯ ಇಲ್ಲ.
ಇಲ್ಲ ಸರ್, ಒಂದು 7-8 ಕೇಸ್ಗಳು ಹಾಕಿದ್ದಾರೆ ಹಳೇದು
ಹಾಂ ಹಾಂ ಇನ್ನಲ್ಲಿ ಏನೋ ಸೇರ್ಕೊಂಡಿರ್ಬೇಕು ಒಳಗಡೆ. ಇವಾಗ ಏನೋ ಸೇರ್ಕೊಂಡಿದೆ, ಬಿಡಿಸ್ಬೇಕಾ?
ಏನಿಲ್ಲ ಸರ್.
ಮತ್ತೆ ಎಷ್ಟು ಮಾಡ್ರು ಕೇಸಿದೆ?
3.
ಹಾಂ, 3 ಸಾಕಾ?
3.